ರೆಡಿ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ವಿಜಯಪುರ ಜಿಲ್ಲೆಯ ಎಲ್ಲ ಹದಿಮೂರು ತಾಲೂಕುಗಳಲ್ಲಿ ಈಗಾಗಲೇ ಮಾನ್ಯ ತಹಸೀಲ್ದಾರ್ ಅವರ ಮೂಲಕ ಜಿಲ್ಲಾಡಳಿತಕ್ಕೆ, ಅದೇ ರೀತಿಯಾಗಿ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸುತ್ತಾ, ಈಗಾಗಲೇ ಕಳೆದ ಜೂನ್ ತಿಂಗಳಿಂದ ಅಂದರೆ ಇಲ್ಲಿವರೆಗೆ ಸುಮಾರು ಐದು ತಿಂಗಳ ಕಾಲ ಬಿಟ್ಟು ಬಿಡದೆ ಮಳೆ ಸುರಿದಿರುವ ಪರಿಣಾಮವಾಗಿ, ಅದೇ ರೀತಿಯಾಗಿ ವಿಜಯಪುರ ಜಿಲ್ಲೆಯ ಭೀಮಾ ನದಿಯ ಪ್ರವಾಹದಿಂದಾಗಿರ್ಬೋದು, ಇನ್ನು ಕೃಷ್ಣಾ ನದಿಗೆ ಸಂಬಂಧಿಸಿದಂತೆ ಆಲ್ಮಟ್ಟಿ ಜಲಾಶಯವನ್ನು ಭರ್ತಿಯಾಗಿ ಅಲ್ಲಿ ಕೂಡ ಹೆಚ್ಚಿನ ನೀರಿನ ಬ- ಬಿಟ್ಟಂಥ ಪರಿಣಾಮವಾಗಿರ್ಬೋದು, ಅದೇ ರೀತಿಯಾಗಿ ಡೋಣಿ ನದಿಯ ಪ್ರವಾಹದಿಂದಾಗಿರ್ಬೋದು, ಈ ರೀತಿಯಾಗಿ ವಿಜಯಪುರ ಜಿಲ್ಲೆಯಲ್ಲಿ ಈಗಾಗಲೇ ಸಾಕಷ್ಟು ನೀರು ನಿಂತು ಮಳೆ ಪ್ರಮಾಣದಿಂದ ಎಲ್ಲ ಬೆಳೆಗಳು ಸಂಪೂರ್ಣ ನಷ್ಟಗೊಂಡಿರುವ ಹಿನ್ನೆಲೆಯಲ್ಲಿ ಈಗಾಗಲೇ ಹದಿಮೂರು ತಾಲೂಕಿನ ತಹಸೀಲ್ದಾರ್ ಮೂಲಕ ಮನವಿಯನ್ನು ಸಲ್ಲಿಸಿ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಲಾಗ್ತಿದೆ. ಆ ನಿಟ್ಟಿನಲ್ಲಿ ಇವತ್ತಿನ ದಿನ ಬಬಲೇಶ್ವರ ತಾಲೂಕಿನ ತಹಸೀಲ್ದಾರರ ಮೂಲಕ ಮಾನ್ಯ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ, ಒಣ ಬೇಸಾಯದ ಬೆಲೆಗಳಿಗೆ ಒಂದು ಎಕರೆಗೆ ನಾವು ಐವತ್ತು ಸಾವಿರ ರೂಪಾಯಿಗಳನ್ನು ಕೇಳ್ತಾ ಇದ್ದೀವಿ. ಆದರೆ ರಾಜ್ಯ ಸರ್ಕಾರ ಮೊನ್ನೆ ದಿನ ಮಾನ್ಯ ಮುಖ್ಯಮಂತ್ರಿಗಳು ವೈಮಾನಿಕ ಸಮೀಕ್ಷೆ ಮಾಡಿ ಒಂದು ಹೆಕ್ಟರ್ ಭೂಮಿಗೆ ಕೇವಲ ಹದಿನೇಳು ಸಾವಿರ ರೂಪಾಯಿನ ಎನ್ ಡಿ ಆರ್ ಎಫ್ ಎಂಟೂವರೆ ಸಾವಿರ, ರಾಜ್ಯ ಸರ್ಕಾರದ ಎಂಟೂವರೆ ಸಾವಿರ, ಅಂದರೆ ಒಂದು ಹೆಕ್ಟರ್ಗೆ ಹದಿನೇಳು ಸಾವಿರ ರೂಪಾಯಿನ ಘೋಷಣೆ ಮಾಡಿದ್ದಾರೆ. ಹದಿನೇಳು ಸಾವಿರ ರೂಪಾಯಿ ಅಂತಂದ್ರೆ ಒಂದು ಎಕರೆಗೆ ಸುಮಾರು ಆರು ಸಾವಿರದ ಎಂಟುನೂರು ಆಯಿತು. ಇವತ್ತಿನ ದಿನ ಕಾಸ್ಟ್ ಆಫ್ ಕಲ್ಟಿವೇಶನ್ ತುಂಬ ಹೆಚ್ಚಾಗಿರೋದ್ರಿಂದ ಯಾವುದೇ ಕಾರಣಕ್ಕೂ ಆರು ಸಾವಿರದ ಎಂಟುನೂರು ರೂಪಾಯಿ ಯಾವುದೇ ಒಂದು ರೈತರಿಗೂ ಕೂಡ ಸಾಧ್ಯ ಆಗಂಗಿಲ್ಲ, ಸಾಲಂಗಿಲ್ಲ ಅದು. ಯಾಕಂತಂದ್ರೆ ಈಗಾಗಲೇ ಬಿತ್ತನೆ ಬೀಜ ಇರ್ಬೋದು, ಗೊಬ್ಬರ ಇರ್ಬೋದು, ಔಷಧಗಳಿರ್ಬೋದು, ಅದೇ ರೀತಿಯಾಗಿ ಪೆಟ್ರೋಲ್ ಡೀಸೆಲ್ ಇರ್ಬೋದು, ಇನ್ನು ಆಳುಗಳ ಕೂಲಿಯ ಪ್ರಮಾಣ ಇರ್ಬೋದು, ಎಲ್ಲ ಕೂಡ ಗಗನಕ್ಕೇರುವ ಹಿನ್ನೆಲೆಯಲ್ಲಿ ಆರು ಸಾವಿರದ ಎಂಟುನೂರು ರೂಪಾಯಿ ಯಾವುದೇ ಕಾರಣಕ್ಕೂ ಸಾಲಂಗಿಲ್ಲ. ಆ ನಿಟ್ಟಿನಲ್ಲಿ ಒಣ ಬೇಸಾಯಕ್ಕೆ ಪ್ರತಿ ಎಕರೆಗೆ ಐವತ್ತು ಸಾವಿರ ರೂಪಾಯಿ ಕೊಡ್ರಿ, ಇನ್ನು ನೀರಾವರಿ ಬೆಳೆಗಳಿಗೆ ಒಂದು ಎಕರೆಗೆ ಒಂದು ಲಕ್ಷ ರೂಪಾಯಿ ಕೊಡ್ರಿ, ಇನ್ನು ಬಹುವಾರ್ಷಿಕ ಬೆಳೆಗಳಿಗೆ ಎರಡು ಲಕ್ಷ ರೂಪಾಯಿ ಕೊಡ್ರಿ ಅಂತೇಳಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ನರೇಂದ್ರ ಮೋದಿಯವರ ಕನಸಿನ ಯೋಜನೆಯಾದಂಥ ಫಸಲ್ ಬಿಮಾ ಯೋಜನೆಯಲ್ಲಿ ಕೂಡ ಸಾಕಷ್ಟು ರೈತರು ನಾವೇನಾದ್ರೂ ಸಾಲ ಸೋಲ ಮಾಡಿ ಈ ರೀತಿ ಪ್ರಕೃತಿ ವಿಕೋಪಗಳಾದಂಥ ಸಂದರ್ಭದಲ್ಲಿ ರೈತರಿಗೆ ಅನುಕೂಲ ಆಗ್ತದೆ ಅಂತೇಳಿ ಈಗಾಗಲೇ ಹಣವನ್ನು ತುಂಬಿದ್ದೆವು. ಆದ್ರೆ ಕಳೆದ ಐದಾರು ವರ್ಷಗಳಿಂದ ಸಾಕಷ್ಟು ಇದರಲ್ಲಿ ಕೂಡ ಮೋಸ ಮಾಡ್ತಾ ಇದ್ದು, ದಲ್ಲಾಳಿಗಳು ಮತ್ತು ಮಧ್ಯವರ್ತಿಗಳು ಇದರಲ್ಲಿ ಶಾಮೀಲಾಗಿ ಇದರಲ್ಲಿ ಕೂಡ ರೈತರಿಗೆ ನಂಬಿಕೆ ಇರಲಾರ್ದಂಗಾಗ್ಯದ. ಈ ವರ್ಷ ಆದರೂ ಕೂಡ ಸಂಪೂರ್ಣ ನಷ್ಟ ಆದಂಥ ಹಿನ್ನೆಲೆಯಲ್ಲಿ ಫಸಲ್ ಬಿಮೆ ಯೋಜನೆಯನ್ನು ಸಂಪೂರ್ಣ ಪ್ರಮಾಣದಲ್ಲಿ ಈ ಭಾಗದ ಬಬಲೇಶ್ವರ ತಾಲೂಕಿನ ಪ್ರತಿ ಗ್ರಾಮದ ಪ್ರತಿಯೊಂದು ರೈತರಿಗೂ ಕೂಡ ಕೊಡಬೇಕಂತ ಆಗ್ರಹ ಮಾಡ್ತಾ ಇವತ್ತಿನ ದಿನ ಮಾನ್ಯ ತಹಸೀಲ್ದಾರ್ ಅವರ ಮೂಲಕ ಈ ಒಂದು ಮನವಿಯನ್ನು ಸಲ್ಲಿಸ್ತೀವಿ. ಇನ್ನು ನವೆಂಬರ್ ಒಂದರ ಒಳಗಾಗಿ ತಾವೇನಾದರೂ ಈ ಒಂದು ಹಣ ಅಂದ್ರೆ ಬರ ಪರಿಹಾರ ಕೊಡ್ಲಿಲ್ಲಪ್ಪ ಅಂತಂದ್ರೆ ನಾವು ಜಿಲ್ಲಾಡಳಿತದ ಮುಂದೆ ಒಂದು ದಿನದ ಸಾಂಕೇತಿಕ ಧರಣಿಯನ್ನು ಮಾಡಿ ಉಗ್ರವಾದಂಥ ಒಂದು ಹೋರಾಟ ಮಾಡ್ತೀವಿ ಹದಿಮೂರು ತಾಲೂಕಿನ ಎಲ್ಲ ರೈತರೊಂದಿಗೆ. ಒಂದು ವೇಳೆ ಅದಕ್ಕೂ ಕೂಡ ನೀವು ಬಗ್ಲಿಲ್ಲಪ್ಪ ಅಂತಂದ್ರೆ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿ ಅಲ್ಲಿ ಕೂಡ ದೊಡ್ಡ ಮಟ್ಟದ ಹೋರಾಟ ಮಾಡಿ ಅಹೋರಾತ್ರಿ ಧರಣಿಗೂ ಕೂಡ ನಾವು ಕರೆ ಕೊಡ್ತಾ ಇದೀವಿ. ತಾವು ಎಲ್ಲಿವರೆಗೆ ಈ ಒಂದು ಪರಿಹಾರವನ್ನು ಕೊಡಂಗಿಲ್ಲ, ವಿಮೆಯನ್ನು ಕೊಡಂಗಿಲ್ಲ, ಅಲ್ಲಿವರೆಗೂ ಕೂಡ ನಾವು ಇದನ್ನು ಬಿಡಂಗಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ ಮಾನ್ಯ ತಹಸೀಲ್ದಾರ್ ಅವರಿಗೆ ಈ ಒಂದು ಮನವಿಯನ್ನು ಸಲ್ಲಿಸಿ ಆದಷ್ಟು ಬೇಗನೆ ಮುಂದಿನ ಕ್ರಮವನ್ನು ಕೈಗೊಳ್ಬೇಕಂತೇಳಿ ತಾವೇನದ ಮನವಿ ಮಾಡ್ತಾ ಇದೀವಿ ನಾವು. ಸರ್, ಮೇಡಮ್, ಆ ಕಡೆ ಬರ್ರಿ.
ಅಣ್ಣ, ನೀವು ಇಲ್ಲಿ ಬರ್ರಿ. ಬರ್ರಿ ಬರ್ರಿ. ನೀವು ಕಾಣ್ಬೇಕು. ನಿಂದ್ರಿ, ಕಾಣಂಗಿಲ್ಲ. ಕಾಣ್ತಾರೆ. ದೊಡ್ಡ ಹೊಡಿ, ದೊಡ್ಡ ಸುಮ್ಮನೆ ಬಿಡು. ಹಾಂ, ಸುಮ್ಮನೆ ಫೋಟೋ ತಗೋ, ಫೋಟೋ ತಗೋ.